ಆ ದೇವನ ಭಕ್ತಿ ಇಚ್ಛಾದಿಂದ ಹುಟ್ಟಿ ಬಂದಳು ನಿಮ್ಮ ವಿಷ ಶಕ್ತಿಯ. ಚಿತ್ತಿಟ್ಟ ಕೇಳ ಶಾಹೀರ ಕೇಳ ವರದ ಹೇಳತೇನ ಮಜಕೂರ ಜಯ ಜಯ. ನಿರಂಕಾರದಾಗ ಹೆಣ್ಣ ಎದ್ದದೆಲ್ಲ ಪೂರ ಎದ್ದದೆಲ್ಲ ಪೂರ. ಯಾರಿಗೆ ಕಳಿಸ್ಯಾಳ ಮಂತಾರ ಜಯ ಜಯ. ಯಾರಿಗೆ ಕಳಿಸ್ಯಾಳ ಮಂತಾರ ಜಯ ಜಯ. ಏ ಸತ್ತಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ ಸತ್ತಿಲ್ಲ. ಏ
ಹೆಂಗ ಪರಮಾತ್ಮ?
ಏ ಸತ್ತಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ ಸತ್ತಿಲ್ಲ. ನಿಜ ವಸ್ತು ಒಂದು ಬ್ಯಾರೇತಿಯ. ಏ ನಿರಂಕಾರದಾಗ ಹೆಣ್ಣ ಇಲ್ಲಂತ ಮೂಲ ಸಂಬದಾಗ ಬರದಾತಿಯ.
ಮತ್ತೇನ್ ಹೇಳ್ತಾಳತಮ್ಮ?
ಏನ್ ಹೇಳ್ತಾಳಂದ್ರ ಮಾಸ್ತರ್
ಅಂಡಿಜ ಇಪ್ಪತ್ತೊಂದು ಲಕ್ಷ ಹೇಳ್ಕೊತ ಹೋಳತ್ತಮ್ಮ.
ಹೇಳ್ಯಾಳ. ಅದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾಳ.
ಹಾ,
ಭೂಮಿ ತಾಯಿ ಬಹಳ ದೊಡ್ಡಕ್ಕೆ ಅಂತ ಹೇಳ್ತಾಳ.
ಆ ಭೂಮಿ ತಾಯಿದ್ ಹೇಳಿ ಕರ್ತ ತಿರ್ತ ದ್ವಾಪಾರ ಕಲಿಯುಗ ನಾಲ್ಕು ವಿಧ ಯುಗ ಅದಾವ ತಂಗಿ.
ಹೌದೌದ್ರಿ, ಅದಾವ ಕರೆ.
ಕರ್ತ ಯುಗದಾಗ ಎಷ್ಟು ಮರದ ಮನುಷ್ಯರಿದ್ರ
ಹೌದೌದು,
ಹೌದಿಲ್ಲ?
ಕರೆ ಐತಲ್ಲ.
ಆ ಕರ್ತವ್ಯದ ವಿಷಯ ಇಟ್ಟಿತ್ತು.
ಹೌದೌದು,
ತೀರ್ಥಯುಗದಾಗ ಎಷ್ಟು ಮರದ ಮನುಷ್ಯರಿದ್ರು
ತಿರುತ್ತಾದಾಗ ಎಷ್ಟು ಮರದ ಮನುಷ್ಯರಿದ್ರ ಅವ್ರಿಗೆ ಆಯುಷ್ಯ ಅಟ್ಟಿತ್ತು.
ಅದ್ರದ ವಿಷಯ ಇಟ್ಟಿತ್ತು.
ಹೌದೌದ್ರಿ,
ದ್ವಾಪರ ಯುಗಕ್ಕೆ ಬಂದ ಎಷ್ಟು ಉದ್ದ ಮನುಷ್ಯರಿದ್ರು ಅವ್ರ ವಿಷಯ ಎಟ್ಟಿತ್ತು.
ಹೌದ, ಆಯುಷ್ಯ ಎಷ್ಟಿತ್ತು?
ಆ ದ್ವಾಪರ ಯುಗದ ವಿಷಯ ಎಟ್ಟಿತ್ತು.
ಕರೆ ಐತ್ಲ, ಕರೆ ಐತ್ಲ.
ಮುಂದೆ ಬಂದು ಈ ಕಲಿಯುಗಕ್ಕೆ ಬಂದೈತಿ.
ಕಲಿಯುಗದಾಗ ಬಂದು ಎಷ್ಟು ಮಾಡೋದು?
ಎಟ್ಟು ಮಳ ಐತಿ ಹಿರಿಯರ ಮತ್ತು ಹಳ್ಳಿ ಅದ್ರ ವಿಷಯ ಎಟ್ಟೈತಿ ಈ ಕಲಿಯುಗದೊಳಗ.
ಹೌದು ಹೌದು. ಹ್ಮ್ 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 ಎಷ್ಟೈತಿ ನೋಡು ನಾವು ಮಾಸ್ತರ್ ಹೇಳ್ತಾಳ ನೋಡೋಣ.
ಹಾ ಹಾ
ಹೌದಲ್ವ? ಯಾಕಂದ್ರ ಭೂಮಿ ತಾಯಿ ಬಹಳ ದೊಡ್ಡಕ್ಕೆ ಅಂತ ಹೇಳ್ತಾಳು.
ಹೌದು, ಹೇಳ್ರಿ, ಏನ್ ಮಾಡ್ರಿ?
ಹೇಳತ್ತಾರು.
ಭೂಮಿ ತಾಯಿ ಬಹಳ ದೊಡ್ಡಕ್ಕೆ ಅಂತ ಹೇಳ್ತಾಳ.
ಭೂಮಿ ತಾಯಿನ ಹುಟ್ಟಿಸಿದವ್ರು ಯಾರ?
ಯಾಕಂದ್ರ ಭೂಮಿ ತಾಯಾಗ ಬೀಜ ಬಿಡಲ್ದ ಬೆಳೆ ಮಾಡಿ ತೋರ್ಸತ್ ಹೇಳ್ತಾಳ ಮಾಸ್ತರ್.
ಹಾ, ಭೂಮಿ ಒಳಗ ಬೀಜ ಬಿತ್ತಲ್ಲ,
ಭೂಮಿ ಒಳಗ ಬೀಜ ಬಿತ್ತಬೇಡ್ರಿ ನೀವು, ಹೆಚ್ಚಿನವ್ರದಾರಿ,
ಎಷ್ಟೋ ಮಂದಿ ಬಿತ್ತಾರ.
ದೊಡ್ಡವ್ರದಾರಿ, ನಮ್ಮ ಭೂಮಿ ತಾಯಿ ದೊಡ್ಡಕ್ಕೆದಾಳ ಅಂತ ಹೇಳ್ತಾಳು.
ಹೌದು.
ಆದ್ರ ತಮ್ಮ ನಮ್ಮ ಕವಿ ಏನಂತ ಕೇಳ್ತಾನು?
ಹಾ, ಏನಂತ ಕೇಳ್ತ?
ಏ ಭೂಮಿ ತಾಯಿ ಬಹಳ ದೊಡ್ಡಕ್ಕೆ ಅಂತ ಕೇಳ, ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಮತ್ತೊಮ್ಮೆ ಕೇಳ, ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಭೂಮಿ ತಾಯಿ ಹಾಲ ಕುಡಿಸಾಳ ಅಂತಿದಿ, ಇದ್ರಾಗ ನಿನಗೇನ ತಿಳಿದತೀಯ? ಭೂಮಿ ತಾಯಿ ಹಾಲ ಕುಡಿಸಾಳ ಅಂತಿದಿ, ಇದ್ರಾಗ ನಿನಗೇನ ತಿಳಿದತೀಯ? ಭೂಮಿಗೆ ಹೆಪ್ಪ ಕೊಟ್ಟ ಬಸವಣ್ಣ, ಕೊಟ್ಟ ಬಸವ ಹಿಂಗ ಹೇಳತಾವ ಪುರಾಣ. ಜಯ ಜಯ. ಭೂಮಿ ಗಂಡ ಯಾರ ಹೇಳಕ ಜಾನ, ಹೇಳಕ ಜಾನ. ಏ ಮೂರು ಲೋಕದ ಗಂಡ ಅರ್ಜುನ. ಜಯ ಜಯ. ಏ ಭೃಂಗಿ ಮುನಿಗೆ ಹೆಣ್ಣಿನ ಸರೇರ, ಏ ಹೇಳಿ ಹಾಡಬೇಕ ಇದ ಗೆಳತಿಯ. ಏ ನಿರಾಕಾರದಾಗ
ತಮ್ಮ ಇದನ್ನೆಲ್ಲ ಕೇಳುವಂಗಿಲ್ಲಕಿನ.
ಆ ಅದು ಅಲ್ಲ, ಏನಂತ ಹೇಳ್ತಾಳು?
ಮೂಲ ಸ್ತಂಭದಾಗ ಹೆಣ್ಣು ಇಲ್ಲ ಅಂತ, ಏನ ನಿರಾಕಾರದಾಗ ಹೆಣ್ಣು ಇಲ್ಲ ಅಂತ ಮೂಲ ಸ್ತಂಭದಾಗ ಬರದೈತಿ.
ಯಾಕಂದ್ರ ಇನ್ನೊಂದು ಮಾತು ಕೇಳ್ಯಾಳ.
ಮೂಲ ಸ್ತಂಭದಾಗ
ಇನ್ನೊಂದು ಮಾತು ಏನ್ ಕೇಳ್ತಾಳ ಮಾಸ್ತರ?
ಏನ್ ಕೇಳ್ಯಾರ?
ಮೂಲ ಸ್ತಂಭದಾಗ ಅದಾನೆ ಅಂತ ಹೇಳಿ ಹೋಗ್ಯಾಳನ.
ಹಾ
ಇರ್ಲಿ, ನೀನು ಸಮಾಧಾನ ಮಾಡ್ಕೊ, ನೀನು ಆಕಿಗತ್ಲೆ ಮಾಡಕ್ ಹೋಗ್ಬೇಡ.
ಹಾ
ಆಕೆ ಒಂದು ಹಂಗ ಮಾಡ್ತಾಳ ಅಂದ್ರೆ ನಾವು ಹಂಗ ಮಾಡಕ್ ಬರಂಗಿಲ್ಲ.
ಏ ತಮ್ಮ, ಆಕಿ ಮೂಲ ಸ್ತಂಭದಾಗ ಅದ ನಿಂದಿಲ್ಲ.
ಏ ಮೂಲ ಸ್ತಂಭದಾಗ ಇರ್ಲಿ ಆಕಿ ಅದನ್ನತ್ತಿ ಹೇಳ್ಯಾಳಂದ್ರ ಮೂಲ ಸ್ತಂಭದಾಗ ನಿನ್ನ ತಾಯಿ ಯಾರದಾರ, ತಂದೆ ಯಾರದಾರ, ಮೂಲ ಸ್ತಂಭದಾಗ ನಿನ್ನ ಹೆಸರು ಏನೈತಿ
ಹಾ, ಏನಾಗ್ತದ? ಹೌದ.
ಹಾ ಹಾ
ನೋಡೋಣ ಏನಂತ ಹೇಳ್ತಾಳ. ಶಾನೆ ಅದ, ಹೌದಲ್ಲ?
ಶಾನೆ ಅದಾಳು. ಹಾ ಹಾ ಏನತ್ತಾರ?
ಇದು ಅಲ್ಲ ಏನ್ ಕೇಳ್ತಾರೋ, ಕತ್ತಲಾಕಿದ ಮೊದಲ ತೆತ್ತ ಬೆಳಕ ಹಿಂದಾಗಡಿ ಅಂತ ಹೇಳ್ಯಾಳ ಮಾಸ್ತರ್.
ಹಾ ಹೇಳತ್ತಾರ.
ಕತ್ತಲಾಕಿದ ಮೊದಲ ತೆತ್ತ ಬೆಳಕ ಹಿಂದಾಗಡಿ ಅಂತ ಹೇಳ್ಯಾಳ, ಹೌದಲ್ಲ?
ಹಾ ಹಾ ಹೇಳತ್ತಾರು. ಹಾ ಹಾ
ಏ ಬೆಳಕ ಕಮ್ಮ ಮಾಡಿ ಕತ್ತಲ ಹೆಚ್ಚ, ಕೇಳ ಬೆಳಕಿನ ಮಾರ್ಗ ಒಂದ ಬ್ಯಾರೇತಿಯ. ಮತ್ತೊಮ್ಮೆ ಕೇಳ ಬೆಳಕಿನ ಮಾರ್ಗ ಒಂದ ಬ್ಯಾರೇತಿಯ. ಈ ಸಮಸ್ತ ರಾಷ್ಟ್ರ ಪುರಾಣ ಬೆಳಕಿನ ಮಾರ್ಗ ಹಿಂಗ ಬರದತಿಯ. ಸಮಸ್ತ ರಾಷ್ಟ್ರ ಪುರಾಣ ಬೆಳಕಿನ ಮಾರ್ಗ ಹಿಂಗ ಬರದತಿಯ. ಬೆಳಕಿನೊಳಗ ನೀವು ಪ್ರಪಂಚ ಮಾಡತೀರಿ, ಕೇಳ ಕತ್ತಲಕ ಹೇಳ ಜಾಗೆಲ್ಲೈತಿಯ. ಮತ್ತೊಮ್ಮೆ ಕೇಳ ಕತ್ತಲಕ ಹೇಳ ಜಾಗೆಲ್ಲೈತಿಯ. ಈ ತರ್ಕ ಜ್ಞಾನ ನಿನ್ನ ದೇಹದ ಒಳಗ ಕತ್ತಲಕ ಹೇಳ ಜಾಗೆಲ್ಲೈತಿಯ. ಅದಕ್ಕ ನಮ್ಮ ಕವಿ ಏನಂತ ಕೇಳ್ತಾನ್ರಿ ಮಾಸ್ತರ, ಬೆಳಕಿನೊಳಗ ನೀವು ಪ್ರಪಂಚ ಮಾಡ್ತೀರಿ, ಕತ್ತಲಕ ಹೇಳ ಜಾಗ ಎಲ್ಲೈತಿ?
ಏನ್ ಕೇಳತ್ತಾರು? ಹಾ ಏನಾಗ್ತದ? ಹೌದು ಹೌದು.
ತರ್ಕ ಜ್ಞಾನ ನಿನ್ನ ದೇಹದ ಒಳಗ ಕತ್ತಲಕ ಹೇಳ ಜಾಗ ಎಲ್ಲೈತಿ ಅಂತ ಕೇಳ್ತಾರ.
ಏನಾಗ್ತದ?
ತರಕ ಜ್ಞಾನ ನಿನ್ನ ದೇಹದ ಒಳಗಂದ್ರೆ ಯಾತಕ ತರತಮ?
ದೇಹದ ಒಳಗ ಕತ್ತಲಕ ಹೇಳ ಜಾಗ ಎಲ್ಲೈತಿ ಅಂತ ಕೇಳ್ತಾರ ಅವ್ರು.
ಹೌದು.
ತರ್ಕ ಜ್ಞಾನ ನಿನ್ನ ದೇಹದ ಒಳಗ ಕತ್ತಲಕ ಹೇಳ ಜಾಗ ಎಲ್ಲೈತಿ. ನಾಗೇಶ್ ಅವರ ಬರ್ತಾರ ಒಳ, ದಾಟ ಬರ್ತಾರ ಒಳ, ಏ ಬೇರೆ ಹತ್ತ ಅಂತಲೇ ಹೋಗ್ತಾರ ಅಂತ. ಜಯ ಜಯ ತೇರದಾಳ ತುಕಾರಾಮನ ಹಾಡಾರ ಬಾಟ ಹಾಡಾರ ಬಾಟ, ಏ ಹೇಳ್ತಾರ ಹಿಂಗ ಜವ ಪಾಠ. ಜಯ ಜಯ ಏ ಪ್ರಭು ಸ್ವಾಮಿ ದೇವರ ದಯಾದಿಂದ, ಏ ಪ್ರಭು ಸ್ವಾಮಿ ದೇವರ ದಯಾದಿಂದ, ಏ ಹೇಳ್ತಾರ ಎಲ್ಲರ ಜಡತಿ. ಏ ನಿರಾಕಾರದಾಗ ಹೆಣ್ಣ ಹೇಳಂತ ಮೂಲ ಸ್ತಂಭದಾಗ ಬರದತಿಯ.
ನನ್ನ ಹೆಣ್ಣಿನ ಸೀರೆ ಕಡೆ ಬರಬಾರ್ದ.
ಅದಕ್ಕೆ ಹೇಳ್ತಾಳ ಮಾಸ್ತರ್.
ನಿಮ್ಮ ದೋತ್ರ ನಮಗ ಹೆಣ್ಣಿನ ಸೀರೆಗೆ ಟಚ್ ಆಗಬಾರ್ದಂಗ ಬರ್ಬೇಕು.
ಹೌದು ಹೌದು ಹೌದು.
ನೀ
ಏನಂತ ಹೇಳ್ತಾಳು?
ಟಚ್ ಆಗಬಾರ್ದು. ಹೆಂಗ ಗಂಡ ಹೆಚ್ಚು ಮಾಡ್ಕೊಂಡ್ ಬರ್ತೀವಿ ಬಾ ತಮ್ಮ.
ಅದಕ್ಕೆ ಈಕಿಗೊಂದು ಮಾತು ಹೇಳನು ತಮ್ಮ.
ಹೆಂಗಪ್ಪ ಕೃಷ್ಣ ಪರಮಾತ್ಮ ಏನ್ ಮಾಡಿ?
ನಿನ್ನ ಹೆಣ್ಣ
ಹಾ
ನಿನ್ನ ಹೆಣ್ಣು ನಮ್ಮ ಗಂಡನ ಆಶ್ರಯ ಕೇಳಿರಬಾರದು.
ಹೌದ
ಗಂಡನ ತೇಕ ಹೋಗಿ ಇಂಥದ್ ಮಾಡ್ರಿ ನೀವು ದಗದ ಅಂತ ಹೇಳಿರಬಾರದು.
ಹಾ ಹಾ
ಇಂಥವ್ರು ನನಗೆ ಬೆನ್ನ ಹತ್ತಾರ ನೀವು ಕಾಪಾಡ್ರಿ ಅಂತ ಕೇಳಿರಬಾರದು.
ಕೇಳಿರ್ಬಾರ್ದು.
ಹೆಂಗ ಕಾಪಾಡ್ರಿ ಅಂತ ನಮ್ಮ ಗಂಡ ನಿಮ್ಮ ಹೆಣ್ಣು ಹೋಗಿ ಕೇಳಿರಬಾರದು.
ಹೆಂಗ್ರಿ? ಹೌದ್ ಹೌದ.
ನೀನ ಕಾಪಾಡೋ ಯಪ್ಪ ಅಂತ ಅವ್ರ ಕಡೆ ಕೈ ಒಡ್ಡಿ ಬೇಡಿರಬಾರದು.
ಹಾ ಹಾ
ಅಂಥದ್ದು ಏನಾರ ಇಲ್ಲದ ಹೆಚ್ಚು ಮಾಡಿ ತೋರಿಸ್ತಿದ್ರ ತೋರ್ಸು ನನ್ನ ಮುಂದೆ.
ಹಾ ತೋರ್ಸು.
ಹೆಂಗ ಗಂಡ್ರ ಕಡೆ ಹೋಗಿ ನೀನ ಕಾಪಾಡ್ತಾ ಬೇಡಿರಬಾರದು.
ಹೆಂಗ್ರಿ? ಹಾ ಬೇಡಿರ್ಬಾರ್ದು.
ಸ್ವತಃ ನೀನ ತಯಾರು ಮಾಡಿರ್ಬೇಕು, ನೀನ ಅವತಾರ ತೊಟ್ಟು ಹೊಡೆದಿರ್ಬೇಕು.
ಹೌದ್ ಹೌದ.
ಅಂಥದ್ದು ಏನಾರ ಇದ್ರ ನಾನು ಮುಂದೆ ಹೇಳ.
ಹೇಳು.
ಗಂಡನ ಆಶ್ರಯ ಒಟ್ಟ ಕೇಳಿರಬಾರ್ದು ಆಕಿ.
ಹೌದ್ ಹೌದ.
ಹಂಗ ಮಾಡ್ಕೊಂಡು ಹೆಚ್ಚಾಗಿ ಹೋಗಿ ನೋಡೋಣ ನಾನು ಮುಂದೆ ನೀ.
ಹಾ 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 ಏನ್ ಕೇಳತಾರ?
ಹೌದಲ್ವ? ಇನ್ನೊಂದು ಮಾತು ಏನು ಕೇಳ್ತಾಳು? ಈಕೆ ಕದ್ರು ತಾಯಿದಿಂದ ಜಗ ಹುಟ್ಟೈತತ್ತ ಮಾಸ್ತರ್.
ಹಾ ಹೇಳತಾರ.
ಕದ್ರು ಕದ್ರು ದೇವಿದಿಂದ
ಅಂತ ಕಟ್ರು ದೇವಿ ಬಿಡು ಮಾತಾಡ.
ಕದ್ರು ದೇವಿದಿಂದ ಜಗ ಹುಟ್ಟೈತತ್ತ, ಕಲ್ಲು ಮಣ್ಣು ಜಗ ಗಿಡ ಗಂಟೆಗಳು ಎಲ್ಲ ಹುಟ್ಟೈತತ್ತ ಹೇಳ್ತಾಳೆ.
ಹಾ ಹಾ
ಹೌದು,
ಹೇಳ್ತಾಳಂದ್ರ ತಮ್ಮ, ಆ ಕದ್ರು ಒಬ್ಬ ಗಂಡದಾನ
ಹಾ ಹಾ ಏನಾಗೈತಿ? ಯಾರ?
ಪೃಥ್ವಿರಾಜ
ಕಶ್ಯಪ ಋಷಿ.
ಹಾ ಹಾ
ಯಾರ?
ಕಶ್ಯಪ ಕಶ್ಯಪ ಋಷಿ
ಆದಿ ಕಶ್ಯಪ
ಹೌದ್ ಹೌದ.
ಆದಿ ಕಶ್ಯಪ ಏನು ಮಾಡ್ಯಾನ?
ಏನ್ ಮಾಡ್ಯಾರು?
ಹದಿಮೂರು ಮಂದಿನ ಗಂಡನಾಗ್ಯಾನ.
ಹಾ ಹಾ
ಹಾ, ಇಲ್ಲಿ
ಹದಿಮೂರು ಮಂದಿಗೆಲ್ಲ ಗಂಡ ಆಗ್ಯಾನ. ಹದಿಮೂರು ಮಂದಿಗೆ
ಹೌದ್ ಹೌದ.
ಹದಿಮೂರು ಮಂದಿ ಗಂಡ ಆಗಿಲ್ಲ.
ಹದಿಮೂರು ಮಂದಿಗೆ ಗಂಡ ಆಗಿ ಅವರಿಂದ ಎಲ್ಲ ಕಡೆ ಬೇಜ ಬಿಟ್ಟಾಗ ಯಾರಿಗೆ?
ಹಾ ಹೌದು, ಇವ್ರ ಹೆಣ್ಮಕ್ಳಿಗೆ.
ಇವ್ರ ಹೆಣ್ಮಕ್ಳ ಒಳಗ ಹದಿಮೂರು ಮಂದಿಗೆಲ್ಲ ಬೀಜ ಬಿಟ್ಟಾಗ ಅದಾಗ ಅವ್ರ ಕೈಲಿ ಏನೇನು ತಯಾರಾಗೈತೆ ಅಂತ ಹೇಳಿ ಹೋಗ್ಯಾಳು.
ಹಾ ಹಾ
ಜಗ ಹುಟ್ಟೈತೆ ಅಂತ ಹೇಳ್ಯಾಳ. ಕಲ್ಲು ಮಣ್ಣು ಜಗ ಗಿಡ ಗಂಟಿ ಎಲ್ಲ ಹುಟ್ಟೈತೆ ಅಂತ ಹೇಳ್ಯಾಳ.
ಹಾ ಹೌದ,
ಹೇಳ್ಯಾಳ ಅಂದ್ರ ಅಲ್ಲಿ ಯಾರು ನೋಡಿದಿಲ್ಲ ಮ್ಯಾಲ
ಮ್ಯಾಲ ಯಾವ್ದು ಅನ್ನೋದು ಗೊತ್ತಿಲ್ಲ.
ಕಶ್ಯಪ ಋಷಿ ಕಶ್ಯಪ ಋಷಿ ಅದಾನ ಅಲ್ಲಿ ಮ್ಯಾಲ ಅವ್ರ ಗಂಡ.
ಆದಿ ಕಶ್ಯಪನ ಹೆಂಡ್ರಲ್ಲಿ ಹದಿಮೂರು ಮಂದಿ.
ಆದಿ ಕಶ್ಯಪನ ಹೆಂಡ್ರ ಮೂರು ಮಂದಿ ಅದಾರ, ಹದಿಮೂರು ಮಂದಿ ಗಂಡ ಅದಾನ ಅವ.
ಹೌದು,
ಅವ ಗಂಡಲದ ಹಡದ ನೀನು ಪುಚ್ಚಗ ನಿನ್ನ ಪೀರಿ ಎಲ್ಲಿ ಬಿಟ್ಟಾಳ ತಳ?
ಇವನಕ ಮೊದಲು ನಿಮ್ಮನ್ನ ಸಂರಕ್ಷಣೆ ಮಾಡ್ಬೇಕಾದ್ರ ನಿಮ್ಮ ಹೆಣ್ಣಿಲ್ಲ ಅರವತ್ತಾರು ಮಂದಿನ ಹಡ್ದಾನ.
ಹಾ
ಯಾರ ಅರವತ್ತಾರು ಮಂದಿನ ಹುಟ್ಟಿಸಬೇಕಾದ್ರ ದಕ್ಷ ಬ್ರಹ್ಮ
ಯಾರ?
ಹಾ ಹಾ ಹಾ
ಛತ್ತೀಸ್ ಕೋಟಿ ದೇವರಿಗೆಲ್ಲ ಸ್ವಾದ್ರ ಮಾವ.
ಸೋದರ ಮಾವನ್ರಿ. ಹೌದು ಹೌದ್ರಿ.
ಅರವತ್ತಾರು ಮಂದಿನ ಹುಟ್ಟಿಸ್ಯಾನವ.
ಹಾ ಹೌದು ಹೌದ್ರಿ.
ನಿಮ್ಮ ಹೆಣ್ಣಿಂದ ಏನು ಕೂನಿಲ್ಲ.
ಅದಕ್ಕೆ ನಿಂದಿಂದ ಎಲ್ಲ ಹುಟ್ಟೈತೆ ಅಂತ ಹೇಳ್ತಿ ಕರೆ, ಸುಳ್ಳು ಹೇಳಕ್ ಹೋಗ್ಬೇಡ. ಗಂಡನ ಹೆಸರು ಗಂಡನ ತಗೊಂಡು ತಗೊಂಡು ದುಡಿ,
ಧರ್ಮಕ್ಕೆ ಹತ್ತು
ಹಾ
ಹೇಗಪ್ಪ
ಗಂಡನ ತಗೊಂಡು ದುಡಿ ಅಂದ್ರ ನಿನಗೊಂದು ಜಲಮ ಆಕೈತಿ.
ಅಕ್ಕತ್ತಿ ಹತ್ತು ಮಂದಿನ ಧರ್ಮಕ್ಕೆ ಕೊಟ್ರ, ಹದಿಮೂರು ಮಂದಿನ ಅಧಿಕಶಪ ಕೊಟ್ರ,
ಹಾ ಹಾ ಹಾ.
ಹಾ ಏನಾತು?
ಇಪ್ಪತ್ತೇಳು ಮಂದಿನ ಚಂದ್ರ ಕೊಟ್ರ.
ಚಂದ್ರ ಕೊಟ್ಟಾರ.
ಈ ಉಳ್ಕಾದ ಅವ್ರನ್ನ ಇಬ್ಬಿಬ್ರು ಇಬ್ಬರು ನಮ್ ಕೊಟ್ಟ ಕೇಸಿಂದ ಅಲ್ಲೆಲ್ಲ ಮುಗಿಸಿ ಬಿಟ್ರು.
ಹೌದೌದ್ರ, ಏನಾತ ಅವಾಗ?
ದಕ್ಷ ಬ್ರಹ್ಮನಿಂದ ಇದೆಲ್ಲ ಸೃಷ್ಟಿ ಸಜ್ಜಾಗೈತಿ. ಈಕೆ ಬಂದ ಕಿಸ್ಬಾಯಿ, ಈಕೆ ನನ್ನಿಂದ ಆಗೈತೆ ಈಕಿ.
ಹಾ ಏನಾತ? ಹಾ ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳತ್ತಾರು.
ತಾಯಿ ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೆನು.
ಹಾ ಹಾ ಹೌದ್ ಹೌದ.
ಆಕೆ ತಾಯಿ ಮಾಯಿ ಆಗಿ ಬರ್ಬೇಕಾದ್ರೆ ಏನು ಗಾಂಡಿಲ್ಲದ ಬಂದಾಳೋ ಅವ್ರ ಹೆಸರು ಹೇಳ್ಬೇಕು, ಮತ್ತೆ ನಿನ್ನ ಬಿಡಂಗಿಲ್ಲ.
ಹಾ ಹೌದೌದು, ಹಂಗೆ ಹಂಗ.
ಹೇಳುತಕ ಬಿಡಂಗಿಲ್ಲ ಇಲ್ಲಿ ನಿನ್ನ.
ಹಾ ಹಾ
ನಾಗಣ ಸುನ ಸೂರ ಗ್ರಾಮ ಅಂದ್ರೆ ಹೆಂಗ ತಿಳ್ದೈತೆ ತಂಗಿ?
ಹೆಂಗ?
ನಮಗ್ ಹೇಳ್ತಾಳ ವರ್ಣನ ಮಾಡಿ.
ಏನತ?
ಇಲ್ಲಿ ನಿಮ್ಮನ್ನ ಕಟ್ಟೆ ಬಿಡ್ತನತ್ತಾಳು, ನಿನ್ನ ಕಟ್ಟೆ ಬಿಡ್ತನ.
ಹಾ
ಆಕಿ ಯಾರ್ಯಾರ್ದಾರ ಗಾಂಡುಗಳು.
ಮಸೀಬ್ರ ವಿದ್ಯಾ ಹೋಗುದು ಬಿರಿ ಆಯ್ತತ್ತ ನಿಂದು.
ಹೌದು,
ಹಾ ಹಾ
ನಾವೇನ ಗಂಡ ಮಕ್ಕಳದ್ವಿ, ನಾವು ರಾತ್ರಿ ಬಾರದಾಗಾದ್ರು ಜಿಗದು ಹೋಗು ಮಕ್ಕಳು ನಾವು.
ನಿನಗ ಹೋಗಾಕ್ ಬರಂಗಿಲ್ಲ.
ನಿನಗ ಹೋಗಾಕ ಬರಂಗಿಲ್ಲ.
ಅದಕ್ಕಾಗಿ
ಒಮ್ಮೆ ತಂಗಿ ನಿನ್ನ ಕೋಲೆದಾಗ ಹಾಕಿತ್ತಂದ್ರ ಅವ್ರು ಬಂದು ಬಾಗಲ ತೆಗಿತ, ನಾನು ನಿನಗ ಹೋಗಾಕ ಮೇಳಲ್ಲ.
ಹಾ ಹೌದು,
ಆದ್ರ ನಾವು ನೋಡ
ಹೆಂಗ?
ಹೆಂಗಪ್ಪ?
ರಾತ್ರಿ ಬಾರದಾಗ ಹೋಗಿ ಅವ್ನು ನೆಸಿಕಿನಾಗ ಬರಲ್ಲ ನಾಲ್ಕು ಗಂಟೆಗೆ.
ಹಾ,
ನಮ್ಮನ್ನ ಯಾವ ಕೇಳೋ ಮಗ ಇಲ್ಲ.
ಯಾರು ಕೇಳಂಗಿಲ್ಲ.
ತಮ್ಮ ಎಲ್ಲಿ ಹೋಗಿದೆ ಅಂತ ಕೇಳೋರು ನಮ್ಮನ್ನಿಲ್ಲ.
ಇಲ್ಲ,
ಇಲ್ಲ ಇಲ್ಲ.
ಬರೇ ಮಸಬಿನಾಳ ವಿದ್ಯಾ
ಹಾ
ಒಂದೀಟ್ ಹೊತ್ತು
ರಾತ್ರಿ ಬಾರದಾಗ ಬರೇ ಒಂದು ತಾಸ ಹೋಗಿ ಬಾನಿ.
ಏ ಮರ ಹೊತ್ತು ಹೋಗ್ಲಿಕ್ಕೆ.
ಏ ತಮ್ಮ ಒಂದು ತಾಸು ಗಟ್ಲೆ ಹೋಗ್ಯಾಳು, ಕೆಲಸ ಎಲ್ಲ ಮುಗಿದೈತಿ ಅಂತ ಹೇಳ್ತಾರ.
ಹಾ ಹೇಳ್ತಾರ್ಲೆ.
ಹೌದಲ್ಲ?
ಹಾ ಹಾ
ರಾತ್ರಿ ಬಾರದಾಗ ಬರೇ ಒಂದು ತಾಸು ಹೋಗಿ ಬಾನಿ ಹೊರಗೆ.
ಏನತ್ತಾರ?
ರಾತ್ರಿ ಒಂದು ತಾಸು ಹೋಗಿ ತಿರುಗಾಡಿ ಬಂದೆ ಅಂದ್ರೆ ತಂಗಿ ಏನು ಇವತ್ತು ಕೆಲಸ ಮಾಡ್ಕೊಂಡು ಬಂದಾರ ಅಂತ ಹೇಳ್ತಾರ.
ಏನತ್ತಾರು? ಹಾ ಹಾ ಹೇಳ್ತಾರ.
ನಮಗ್ ಹೇಳ್ತಾರ ಯಾರ ನೋಡು, ನನಗ ನಿನಗ ಕಲಿ ಐತೆ ಕರೆ ನನಗಿಲ್ಲ.
ಹಂಗ ಹೆಂಗ? ಏನಿಲ್ಲ.
ನಿನಗೆ ಎಲ್ಲಾರು ಹಾಳನ್ಸಿ ಎಲ್ಲ ನಿನಗ ಹುಚ್ಚಿ ತರ ಎಲ್ಲ ನಿನಗ ಮಾತಾಡ್ತಾರ ಖರೆ, ಗಂಡಿಗೆ ಯಾರ ಮಾತಾಡ್ತಾರ ತಮ್ಮ?
ಹಾ ನಿಮಗೇನತ್ತಾರು? ಏನಿಲ್ಲ.
ಅವಂದು ಏನೂ ಹೋಗಂಗಿಲ್ಲ.
ಏನಿಲ್ಲ.
ಅವಂದು ನಿಜ ವಸ್ತು ನಿರಾಕಾರ ವಸ್ತು ಐತೆ ಅವಂದು.
ಹೌದ್ ಹೌದ.
ಯಾವಾಗಿದ್ರು ನಿಷ್ಠೆದಿಂದ ಇರೋ.
ಹಾ ಹಾ ಏನತ್ತ?
ಒಂದು ಮಾತು ಹೇಳ ತಮ್ಮ, ನನಗ ಕೊಟ್ರ ನಿನಗಿಲ್ಲತ್ತ, ನಿನಗ ಕೊಟ್ರ ನನಗಿಲ್ಲತ್ತ.
ಹಾ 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 ಹೇಳತ್ತಾರು.
ಮೂರು ಮಂದಿ ಈಗ ವರ್ಷಾತ ನೋಡ್ತಾನ ಒಂದ ತರ ಅರಿವಿ ಉಡ್ತಾರೆ ಅವ್ರು ಅಂತ ಹೇಳ್ತಾರೆ. ಈಗ ಯಾಕ ಬಣ್ಣ ಬದ್ಲಾಸಕ್ಕೆ ನಿನಗತ್ಲೆ ಮಾಡಿದೆ ನಮ್ಮನ್ನ?
ಹಾ ಹೇಳತ್ತಾರ. ಏನಿಲ್ಲ.
ನೀ ಬೇಕಾದ್ರೆ ನೋಡು ತಾಸುಗಟ್ಲೆ ಮೇಕಪ್ ಮಾಡ್ಕೊಂಡ ತಾಸಿಗೆ ಒಂದು ಸೀರೆ ಉಟ್ಟು ನೀ ಮೇಕಪ್ ಮಾಡ್ಕೋತೆ ಕರೆ, ಮೇಕಪ್ ಇರ್ಲಾರ್ದ ಬಾಲ ನಿನ್ನ ಬಾಣ ತಿಳಿತೈತಿ.
ಹಾ ಏನ್ ಮಾಡ್ತಾರ? ಹಾ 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 ಹೋಗ್ಯಾರ.
ಇಲ್ಲ ಆಕಿ ಹೋಗ್ಯಾಳನ ಮತ್ತ ಮೇಕಪ್ ಕೂತಾಳಾಕಿ ಹೋಗಿ ಅಲ್ಲಿ ಮೇಕಪ್ ಇಲ್ಲ ನನಗಟ್ಲೆ ಬಾ ಗೊತ್ತಾಕತ್ ನಿನಗೆ ಬಾಣ.
ತಳ ಬಿಟ್ಟಾಳ ತಳ ಬಿಟ್ಟಾಳ. ಏ ಮಾರ, ಮೇಕಪ್ ಮಾಡಿದವ್ರು ಎಲ್ಲಿ ಉಳ್ದಾರ?
ಅವ್ರು ಯಾಕೆ ಬರಂಗಿಲ್ಲ ತಮ್ಮ? ಇನ್ನೊಂದು ಮಾತು ಕೇಳ್ತಾಳೆ, ಬಹಳ ಶಾನೆ ಆದಳು.
ಏನ್ ಕೇಳ್ತಾಳು? ಹೆಂಗಪ್ಪ?
ಬ್ರಹ್ಮಗೆ ಮೊದಲ ಬ್ರಹ್ಮದೇವರಿಗೆ ಐದು ಮುಖ ಇದ್ದು
ಹಾ, ಏನಾಗೈತಿ? ಹಾ, ಹೇಳತ್ತಾರ.
ಚತುರ್ಮುಖ ಬೆನ್ ಬ್ರಹ್ಮ ಆಗಬೇಕಾದ್ರೆ ಏನ ಕಾರಣ ಬಿದ್ದೈತೆ?
ಏನಾಗ್ತದ?
ಬ್ರಹ್ಮದ ಒಂದು ಡವಿಗೆ ಏನಾಗಿ ಉಳಿದೈತೆ ಅಂತ ಕೇಳ್ತಾಳೆ.
ಹಾ ಹಾ, ಕೇಳತ್ತಾರಿ.
ವಿದ್ಯಾ, ನಿನಗೊಂದು ಮಾತು ಹೇಳ್ತಾನೆ, ಏನೀಗ ಕ್ವಶನ್ ಕೇಳಿದಿಲ್ಲ ಇಂಥವು ಕೇಳಂದ್ರ ನಿನಗೆ ಹೌದು ಅಂತ ನಾವು ವಿದ್ಯಾಶ್ರೀ ಹಾಡಕ್ಕೆ ಜಗದಾಗ ಅಂತ ಹೇಳ್ತಾನೆ.
ಹಾ ಹಾ ಹಾ, ಹೌದ್ ಹೌದ.
ಆದ್ರೆ ಇನ್ಕತ್ತ ನಾ ಏನು ಕೇಳಿದ್ಲೆ ಇಂಥವೆಲ್ಲ ಬಿಡದಾಗದ ಇದು ಮುಂದೆ ಬರೋ ಕೂಡ ಹಂಗಿಲ್ಲ ನೀನು.
ಹೌದ್ ಹೌದ್ರಿ. ಹಾ ಹಾ, ಏನತ್ತಾರ?
ಏನ್ ಕೇಳ್ತಾಳು? ಬ್ರಹ್ಮ ಮೊದಲ ಪಂಚಮುಖದ ಬ್ರಹ್ಮ ಇದ್ದ, ಹಿಂದಾಗಡೆ ಚತುರ್ಮುಖದ ಬ್ರಹ್ಮ ಆಗ್ಯಾನು.
ಹಾ ಹಾ, ಏನಾತತ? ಹಾ, ಹೇಳತ್ತಾರ.
ಅವನದೊಂದು ಡವಿಗೆ ಏನಾಗಿ ಉಳ್ದೈತಿ ಭೂಮಿ ತಲೆ ಮೇಲೆ ಅಂತ ಕೇಳ್ತಾಳ.
ಕೇಳತ್ತಾರ.
ಈಗ ಜಗದಾಗ ಏನಾಗಿ ಮಿರಿಯಾತೈತಿ ತಮ್ಮ?
ಏನಾಗಿ?
ಏನಾಗೈತಿ?
ಬ್ರಹ್ಮ ಕಪಾಲಿ
ಹಾ ಹಾ,
ಏನಾಗಿ ಉಳ್ದೈತಿ?
ಬ್ರಹ್ಮ ಕಪಾಲಿ ಆಗಿ ಉಳ್ದದ.
ಜಗದಾಗ ಬ್ರಹ್ಮನ ಡವಿಗೆ ಏನಾಗಿ ಉಳ್ದೈತಿ ಅಂತ ಕೇಳ್ಯಾಳ.
ಕೇಳತ್ತಾರ.
ಈಗ ಸದ್ಯ ಭೂಮಿ ತಲೆ ಮೇಲೆ ಬ್ರಹ್ಮ ಕಪಾಲಿ ಆಗಿ ಮಿರಿಯಾಕೈತೈತಿ ಅದ ಅದ ಡವಿಗೆ.
ಹೌದೌದ್ರಿ.
ಯಾರ್ದ? ಬ್ರಹ್ಮದೇವರಂದು.
ಹಾ ಹಾ, ಏನ್ ಹೇಳ್ತಾರು?
ಹಾ, ಮತ್ತೆ ಈಕೇನು ಹೇಳ್ತಾಳ ತಮ್ಮ? ಈ ಕೇಳೋದೆಲ್ಲ ಬ್ಯಾರೆ ಆಯ್ತು.
ಹಾ ಹಾ ಹಾ
ಆ
ಬ್ರಹ್ಮ ಕಪಾಲಿ ಆಗೈತಿ,
ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ಸಾಗಿ ಅತ್ತಳ.
ಬಂದಾಳ.
ಹೌದು,
ಏನಂತ ಹೇಳ್ತಾಳ?
ಭಾಗ್ಯವತಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಸಗುಣ ನಿರ್ಗುಣ ನೀನೇ ಸೌಭಾಗಿ.
ಹೌದ ಹೌದು
ಜನ್ಮಗಳ ದೇವ್ ಎಲ್ಲಿ ಹೋಗಿ ಗಳದಾಳತ್ತ ಮಾಸ್ತರ್ ಈಕಿ ಜನ್ಮ ಇರ್ಲಿ, ನಿಮ್ಮ ಭಾಗ್ಯವಂತಿ ದೊಡ್ಡಕ್ಕಿದಾಳ ಅಂತ ಹೇಳೋನು.
ಹೌದ, ಬ್ರಹ್ಮ ಕಪಾಲಿ. ಹೌದ, ಬ್ರಹ್ಮ ಕಪಾಲಿ ತಗೊಂಡ್ ನಿಮ್ ಪರಮಾತ್ಮ
ಆದ್ರ ನಿಮ್ಮ
ಅನ್ನಪೂರ್ಣನ ಮನೆಗೆ ಹೋಗಬೇಕಾದ್ರೆ ಏನ್ ಕಾರಣ ಅಂತ ಕೇಳ್ತಾಳಕಿ.
ಆ ಏನಾಗೈತಿ ಮಾಸ್ತರ?
ಅನ್ನಪೂರ್ಣನ ಮನೆಗೆ ಹೋಗ್ಯಾನ ಕರೆ,
ಭಿಕ್ಷಾ ನೀಡತ್ ಹೋಗ್ಯಾನ ಖರೆ,
ಹೋಗ್ಯಾನ ಕರೆ, ಅವ ಹಂಗ ನಿಂತಾನ.
ಆಕೆ ಕಿಸುಬಾಯಿ ಮಾಡ್ಕೊಂಡ್ ಹಂಗ ನೀಡಾಕ ಐತಾಳ ಖರೆ,
ಹಂಗ ನೀಡಾಕತ್ತಾಳು, ಈಕೆ ತುಂಬೈತೆ ಅಂತ ಹೇಳ್ತಾಳ.
ಅದೇನು ತುಂಬಿಲ್ಲ ಅಲ್ಲಿ.
ಏ ಯಾರಿಗಾರ ಕಳಿಸಿ, ನಾ ಮೂವತ್ತು ವರ್ಷ ಆತ್ ಹಾಡಾಕ್ತೇನೆ.
ಇನ್ನ ಈಕೆ ಹೋಗಿ ನೋಡಿ ನಾ ಕಾಣಂಗಿಲ್ಲ. ಏ ತಮ್ಮ ಮಾಸ್ತರ, ಮೂವತ್ತು ವರ್ಷ ಆತ ನೀನು ಹಾಡಾತದಿ.
ಹಾ,
ಹಾ ಹಾ
ಈಕ ಈಗ ಬಂದ ಪಿಚ್ಚಗಣ್ಣಿನ ಪೀರಿ ಈಕಿನ ಹೋದರ ತೋರ್ಸೋಗ ಅಲ್ಲಿ ಕಾಣ್ತೈತಿ ಈಕಿಗೆ ತುಂಬೈತನ ಅದು ಡವಿಗೆ.
ಹಾ ಹಾ
ಹೌದೇನ ತುಂಬಿಲ್ಲ, ಹಂಗ ನಿಂತಾನ.
ಆ ದಿನ ತುಂಬಿಲ್ಲ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ ಅಂತ ಹೇಳ್ತಾಳು.
ಹಾ, ಹೇಳತ್ತಾರು.
ಆದ್ರ ನಿಮ್ಮ ದತ್ತರಿಗೆ ಬಾಗಮ್ಮ ಒಂದು ವಿಷಯ ಮಾಡ್ಯಾಳ ಇಲ್ಲಿ ದಗದ.
ಏನ್ ಮಾಡ್ಯಾರಪ್ಪ?
ಏನ್ ಮಾಡಿ?
ಬಾಗಮ್ಮ ದೊಡ್ಡಕ್ಕಿ, ನಮ್ಮ ಹೆಣ್ಮಗಳು ದೊಡ್ಡಕ್ಕಿ ಅಂತ ಈಗ ಕೇಳ್ತಾಳೆ.
ಹಾ, ಹೇಳತ್ತಾರ.
ಕರೆ ದತ್ತರಿಗೆ ಬಾಗಮ್ಮನ ಗಂಡನ ಮೇಲೆ ಒಬ್ಬಕ್ಕೆ ಮನಸ್ಸು ಮಾಡ್ಯಾಳ.
ಹಾ ಹಾ, ಏನಾತು?
ಮನಸ್ಸು ಮಾಡ್ಯಾಕ ಏನ್ ಹರಿಕೆ ತೊಟ್ಟಾಳು?
ಏನತ?
ನನ್ನ ಗಂಡ ಸಾಯ್ಲಿ ದತ್ತರಿಗೆ ಬಾಗಮ್ಮನ ಗಂಡ ನನಗೆ ಸಿಗಲಿ ಅಂತೇಳಿ ಒಬ್ಬಕ್ಕೆ ಹರಿಕೆ ತೊಟ್ಟಾಳ.
ಹೌದೌದು. ಅವಾಗ
ಯಾರ
ಮತ್ತ ಪೂಚಗಣ್ಣಿನ ಪೀರಿ ಅವ್ರು ಇವ್ರ ಹೆಂಗ ದೊಡ್ಡವ್ರು ಹಾಕಾರು?
ಎಲ್ಲಿ ದೊಡ್ಡವ್ರ?
ಒಬ್ಬ ಗಂಡನ ಮೇಲೆ ಮತ್ತೊಬ್ಬ ಗಂಡನ ಮೇಲೆ ಮಾಡ್ತಾರಂದ್ರ ತಮ್ಮ ಇವ್ರಿಗೆ ಸುಖ ಆಗಂಗಿಲ್ಲ.
ಹಾ ಹಾ, ಹಂಗೆ ಹಂಗ.
ಹಾ ನಡೀಲಿ.
ಶಿವಹರ ಶಂಕರ ಶಿವಹರ ಶಂಕರ ಗುರು ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹರ
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೆ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಓದಿಯ.
ಶಿವಹರ ಶಂಕರ ಶಿವಹರ ಶಂಕರ ಗುರು ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹರ ಹೋಜಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರು ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಓದಿಯ.
ನಿರಯುತ ನಿರಂಕಾರ ನಿರಯುತ ನಿರಂಕಾರ ಹಾರತೆತ್ತ ಬಿಳೆಯ ಜುಮರ.
ಏನ್ ಮಾಡ
ಈ ನಿರಯುತ ನಿರಂಕಾರ ಹಾರತೆತ್ತ ಬಿಳೆಯ ಜುಮರ. ಭೂಮಿ ಎಂಬುದೆಲ್ಲ ಹೆಸರ. ಅವ ಒಬ್ಬನೇ ಇದ್ದು ಶಂಕರ ನಿಂತ ನೋಡಿದಾನು ನಿರಂಕಾರ. ಮಾಡಿಟ್ಟ ಸೃಷ್ಟಿ ಆಕಾರ ಮಾಡಿಟ್ಟ ಸೃಷ್ಟಿ ಆಕಾರ. ಅಂತರಾಜ ಎಂತ ಚದುರ ಅಂತರಾಜ ಎಂತ ಚದುರ ಓಂ ಅಂತ ಬಿಟ್ಟಾನ ಓಂಕಾರ ಶಿವಾರ ಹೋಜಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೆ ಶಂಕರ ಶಿವಹಾರ ಶಿವಹಾರ ಶಿವನಿಂದ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಓದಿಯ.
ಏ ಬೆಳೆದು ಬಂದ ನಿಂತದ ಬರ್ಪುರ ಬೆಳೆದು ಬಂದ ನಿಂತದ ಪರ್ಪುರ ನಿಂತ ನೋಡ್ಯಾರ ಸುತ್ತ ಜನರ. ಏ ಬೆಳೆದು ಬಂದ ನಿಂತದ ಬರ್ಪುರ ಬೆತ್ತ ನೋಡ್ಯಾರ ಸುತ್ತ ಜನರ. ಭೂಮಿ ಎಂಬುದೇ
ಹೆಸರ
ಬೆಳಿ ಬಂದದ ನೋಡ ಬರಪುರ ನಿಂತ ನೋಡಿದಾನು ನಿಕಾರ. ಮಾಡಿಟ್ಟ ಸೃಷ್ಟಿ ಆಕಾರ ಏ ಮಾಡಿಟ್ಟ ಸೃಷ್ಟಿ ಆಕಾರ. ಆತ್ಮರಾಜ ಎಂತ ಚದುರ ಆತ್ಮರಾಜ ಎಂತ ಚದುರ ಓ ಅಂತ ಬಿಟ್ಟಾನ ಓಂಕಾರ.
ಶಿವಹಾರ ಓದಿಯ ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೆ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಓದಿಯ.
ಏ ಬೆಳೆದು ಬಂದ ನಿಂತದ್ ಬರ್ಪುರ, ಬೆಳೆದು ಬಂದ ನಿಂತದ್ ಬರ್ಪುರ, ನಿಂತ ನೋಡ್ಯಾರ ಸುತ್ತ ಜನರ. ಏ ಬೆಳೆದು ಬಂದ ನಿಂತದ್ ಬರ್ಪುರ, ನಿಂತ ನೋಡ್ಯಾರ ಸುತ್ತ ಜನರ. ಮೂರು ಲೋಕದ ಬಂದಿತ್ತ ಜನರ ಸುತ್ತ ಚಿತ್ರ ಹೂವ ಹರಿಯಾರ ಅಂತ ಜ್ಞಾನಿ ಯೋಗಿ ಬಲ್ಲವರ. ನೋಡಿ ನೋಡಿ ಹಾಡಿ ಹರಿಸುವರ, ನೋಡಿ ನೋಡಿ ಹಾಡಿ ಹರಿಸುವರ. ಸುತ್ತಲೆಲ್ಲ ಹೂವ ತರತಾರ, ಸುತ್ತಲೆಲ್ಲ ಹೂವ ತರದಾರ, ಮಕರಂದ ನುಡಿತು ಓಂಕಾರ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರು ಶಂಕರ ಮನೋಹರ ಮನೋಹರ
ಶಿವನಿಂದ ಸೃಷ್ಟಿ ತಯಾರ
ಶಿವಹಾರ ಉದಯ.
ಏನ್ ಮಾಡ್ಯಾರ ತಮ್ಮ?
ಏ ಏನು ಮಾಡ್ಯಾರ್ರಿ ತಮ್ಮ?
ಇನ್ನ ವಿಷಯ ಉಳ್ದಾವ.
ಆ ಏನಂತ ಹೇಳ್ಯಾರು?
ಸಮುದ್ರ ಮಥನ ಮಾಡ್ತಿರತ್ತಮ್ಮ.
ಆ ಮಾಡೋ ಟೈಮ್ದಾಗ ಏನಾತತ್ತ ಮಾಸ್ತರ್ ಅಲ್ಲಿ?
ಸಮುದ್ರ ಮಥನ ಮಾಡುವಾಗ ಇವ್ರಕ್ಕೆ ಒಬ್ಬಾಕಿ ಆಕಳಾಗಿ ಎಲ್ಲಾರು ದೈತ್ರು ನುಂಗ್ಯಾಳತ್.
ಹೌದು, ಅದನ್ನು ಹೇಳಿ ಹೋಗ್ಯಾಳ, ಅದನ್ನು ಬಿಟ್ಟು ಹೇಳಲಿಕ್ಕೆ
ಹಾ ಹಾ
ಹೌದು,
ಏನಂತ ಹೇಳ್ತಾರೋ?
ದೇವದಾನ
ಸಮುದ್ರ ಮಥನ ಮಾಡುವಾಗ ದೇನ ದೇವದಾನವರಲ್ಲಿ ನಡೆದಿರ್ತಕ್ಕದನ್ನ ಸಿಟ್ಟಿಗೇರಿ ಸಮುದ್ರ ಮಾಡ್ಯಾರ ಮಥನ.
ಕಾಳು ಕೊಟ್ಟಿರ್ತ
ಕಾಳಕೋಟಿ ಬಿಸಾಲಿ ಆತ ಉತ್ಪನ್ನ
ವಿಷ ಯಾರಿಗೆ?
ಹಾ
ವಿಷ ಯಾರಿಗೆ ದಕ್ಕುದಲ್ಲ, ಕುಡುದ ಪರಮಾತ್ಮ. ಯಾಕ ನಿಮ್ಮವ್ವ ಕುಡಿಬೇಕಾಗಿತ್ತಲ್ಲ, ಅಲ್ಲೇನು ಕಸಾದ ತೆಗ್ಯಾಕ ಹೋಗಳ ನೀಕೆ?
ಏ ಕುಡಿಬೇಕಲ್ಲ.
ಹಾ
ಮತ್ ಹೆಚ್ಚಿನ ಅಂತ ಹೇಳ್ತಿ, ವಿಷ ಯಾರು ಕುಡಿದ್ರ?
ಹೆಚ್ಚಿನ ಹೇಳ್ತಿ ಪರಮಾತ್ಮ ವಿಷ ಕುಡಿಯುವಾಗ ನಾ ಕುಡಿತನ ತಾತ ಕಸ್ಕೊಂಡು ಕುಡಿಬೇಕಾಗಿತ್ತಲ್ಲ.
ಹಾ
ಈಗ ಪಾರ್ವತಿ ಹೆಚ್ಚಿನಕ್ಕಿದ್ರ ದೊಡ್ಡಕ್ಕಿದ್ರ ಮತ್ತೆ ಈಕೆ ಈಕೆರ ಹೋಗಿ ಕುಡಿಬೇಕಾಗಿತ್ತಲ್ಲ.
ಹಾ ಎಲ್ಲಿದಾರ ತಂದೆ ಎಲ್ಲಾರು ಹೇಳಬೇಡ, ಕಾಮಧೇನು ಆಕಳ ಅಂತ ಹೇಳ್ತಾರ.
ನೋಡು, ಕಾಮಧೇನು ಆಕಳಿ ಇತ್ತ ಮಾಸ್ತರ್,
ಹಾ ಹಾ
ಅದ ನೀ ಹೇಳೋದು ಕಾಮಧೇನು ಆಕಳದು.
ಅದು ಎಷ್ಟು ದೇವ್ರನ್ನ ಇಟ್ಕೊಂಡೈತಿ?
ಛತ್ತೀಸ್ ಕೋಟಿ ದೇವ್ರನ್ನೆಲ್ಲ ಇಟ್ಟುಕೊಂಡಾಗ ಯಾರು ಕಾಮಧೇನು ಆಕಳೈತೆ ಅದು.
ಛತ್ತೀಸ್ ಕೋಟಿ ದೇವತೆಯರನ್ನೆಲ್ಲ ತನ್ನ ಹೊಟ್ಟೆಯಾಗಿ ಇಟ್ಕೊಂಡಾಳತ್ತ ಹೇಳ್ಯಾಳ.
ಹೌದು
ಈಕೆ ಆಕಳ ದೊಡ್ಡದೈತತ್.
ಹೌದು
ಯಾರ ಆಕಳ? ಮಸೀಬನಾಳ ಹುಡುಗಿ ಆಕಳ.
ಹೌದು.
ಆ ಆಕಳ ನೋಡಿದೇನ ಮಾಸ್ತರ್ ನೀ?
ಹಾ ಹೆಂಗ?
ಆಕಳ ಹಾಕಿನ ಹಗ್ಗ ಹಾಕಿ ಜಕ್ಕೊಂಡು ಎಲ್ಲಿ ತರ್ತಾರು?
ಗೂಳಿ ತಕ
ಮತ್ತ ಆಕಿ ಛತ್ತೀಸ್ ಕೋಟಿ ದೇವತೆಯರನ್ನೆಲ್ಲ ಇಟ್ಕೊಂಡತ್ ಹೇಳಿದ್ಲ, ಮತ್ತ ಆಕಿ ಹೆಂಗ ದೊಡ್ಡಕ್ಕೆ ಹಾಕಾಳು?
ಹಾ ಹೆಂಗ?
ನಮ್ಮ ಗೂಳಿ ಆಕಿ ಬರಬಾರ್ದಾಗಿತ್ತಲ್ಲ ದೊಡ್ಡಕ್ಕೆ ಆದ್ರು.
ಹಾ ಇಲ್ಲಿ ಬರಬಾರ್ದಲ್ಲ.
ಛತ್ತೀಸ್ ಕೋಟಿ ದೇವರೆಲ್ಲ ಆಕಳದಾಗದಾವ ಅಂತ ಹೇಳ್ತೀವಿ ಹುಚ್ಚು ಹುಡುಗಿ.
ಹಾ
ಮತ್ತ ಅದನ್ನ ಆಕಳ ತಂದು ನಮ್ಮ ಹೋರಿ ತಗ್ಗಿ ಯಾಕೆ ತರ್ತಿ?
ಏ ತರಬಾರ್ಲ.
ಆಕೆ ದೇವ್ರತ್ತ ಬಾಯಿಲೆ ಹೇಳ್ತಿ.
ಹಾ ಹೇಳತಾರ.
ಮತ್ತ ಈಕಿ ಯಾವಾರ ಹೆಂಗೈತಿ ತಿಳಿವತ್ತಾಗೈತಿ ಆಕಿಗೆ.
ಹೆಂಗ? ಹಾ ಹಾ
ಇದನ್ನೆಲ್ಲ ಮಾಡಕ್ ಹೋಗ್ಬೇಡ ವಿದ್ಯಾಶ್ರೀ, ಬಾಳ ದೂರ ಐತಿ ತಮ್ಮ.
ಮತ್ತೇನು ಕೇಳ್ತಾರತಮ್ಮ?
ಏನಂತ ಕೇಳ್ತಾರ?
ಮತ್ತೇನು ಕೇಳ್ತಾರಂದ್ರ ಗಣಪತಿ ಹೋಗು ಟೈಮ್ದಾಗ, ಗಣಪತಿ ಹೋಗು ಟೈಮ್ದಾಗ ಜೋಕುಮಾರ್ ಬರ್ತಾನು,
ಹಾ ಒಟ್ಟ ಹೆಂಗಾಗೈತೆ ಅಂದ್ರೆ ವಿದ್ಯಾ ನಿನವಲ್ಲ ಮಾತು ಹೇಳ್ತಾನೆ
ಹೆಂಗ?
ಅವಾಗ ಪರಿಚಯ ಯಾಕೆ ಹಾಕ್ತಾರೋ, ಅವಾಗ ಅವಾಗ ಭೇಟಿ ಆಗ.
ನೋಡು. ಅಕಸ್ಮಾತ್ ನಾವನ್ನ ಮರೆತು ನೀನು ಬಿಟ್ಟು ಹೋಗುವುದು ಖರೆ, ನಮ್ಮ ಸೂರ್ಯನ ಮಾಸ್ತರ್ ಬಿಡುವಂಗ ಕಾಣಂಗಿಲ್ಲ ನೀನು.
ಏನಾಗ್ತದ? ಏನಿಲ್ಲ.
ಯಾಕಂದ್ರೆ ಪಕ್ಕ ಹುಡುಗಿ ಇವತ್ತು ತಿಡ್ಡು ತಗೊಂಡು ಹೋಗುನು ತಮ್ಮ ಅಂತ ಹೇಳ ನಾವು.
ಹಾ ಹಾ ಹೇಳರ್ಲೆ.
ಹುಡುಗಿ ಗಡಿಗೆ ಬಹಳ ತಳ ಬಿದ್ದೈತಿ, ತಳ ಈಕಿನ ತಳ ನೆಗ್ಗ ತಗೊಂಡು ಹೋಗುನು ಅಂತ ಹೇಳ ನಾವು.
ಹಾ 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 ಹೆಂಗ?
ಹೆಂಗ ಏನ್ ಕೇಳ್ತಾರ ತಮ್ಮ?
ಏನತ್ತಾರು?
ನಿಮ್ಮ ಗಣಪತಿ ದೊಡ್ಡವ ಅಂತ ಹೇಳ್ತಿ, ಜಗದಾಗ ದೊಡ್ಡವ ಅಂತ ಹೇಳ್ತಿ ಗಣಪತಿ.
ಹಾ ಹಾ
ಆದ್ರ ನಮ್ಮ ಹೆಣ್ಮಕ್ಳೆಲ್ಲ ನೋಡಿ ಹುಲಿ ಮ್ಯಾಲ ಕೂತಾರ, ನಿಮ್ಮ ಗಣಪತಿ ನೋಡಿ ಇಲಿ ಮ್ಯಾಲ ಕೂತಾನ ಅಂತ ಹೇಳ್ಯಾಳ.
ಹಾ ಹುಲಿ ಮ್ಯಾಗದಾರು. ಹಾ ಹೇಳತ್ತಾರ.
ಆಕೆ ನೀನ್ ಒಬ್ಬಾಕಿ ಪುಚ್ಚಗ ನಿನ್ನ ಪೀರ್ ಇದನ್ನ ಮಾಡಿ ಹೋಗ್ಯಾಳ. ಆಕೆ ಮುಂದೆ ಕೈಲಿ ಹಗ್ಗಾಗಿ ಹೋಗ್ಯಾಳ.
ಹಾ ನಿನ್ನೆ ಹಾ
ಈಕೆ ಬಂದ ಈಕೆ ಹಗ್ಗಾಗಿ ಹೋಗುವಂಕ ಕಾಣ್ತಾಳೆ. ಇನ್ನು ಹೊತ್ತು ಮುಣುಗಿದ್ರೊಳಗ
ಆ ಇಲಿ ಮೇಲೆ ಕೂತಾನೋ ಏನ ಮ್ಯಾಲ ಬತ್ ಇಟ್ಕೊಂಡಾನು.
ನೋಡು, ಈರ್ಲಿ ಇಲಿ ಮ್ಯಾಲ ಕೂತಾನ ಅಂತ ಹೇಳ್ಯಾಳ ತಮ್ಮ.
ಹಾ
ಇವ್ರವ್ರು ಎಲ್ಲ ಹುಲಿ ಮ್ಯಾಲ ಕೂತಾರ ಅಂತ ಹೇಳ್ಯಾಳ.
ಹಾ
ಹುಲಿ ಮ್ಯಾಲ ನಮ್ಮ ಅವ್ರು ಯಾರ್ಯಾರು ಕೂತಾರ ನಿನಗೆ ಗೊತ್ತಿಲ್ಲ?
ಹಾ ಯಾರದಾರು?
ಏನ್ ನಿಮ್ಮ ಅವ್ರ ಆಟ ಕೂತಾರ ನೀ ಏನ್ ಹೆಮ್ಮೆ ಆಗ್ಯದು?
ಹಾ ಹಾ ಹಂಗ್ಯಾಂಗ?
ಆಗಂಗಿಲ್ಲ ಅಲ್ಲಿ ತಮ್ಮ.
ನೋಡಿದಂಗ
ನಿಮಗ ಹುಲಿ ಕೊಟ್ಟವ ಒಬ್ಬ ನಮ್ಮವ ಅದಾನ, ನಿಮಗ ಮೊದಲು ಹುಲಿ ಕೊಟ್ಟವ ನಮ್ಮವ ಅದಾನ.
ಹೌದ್ ಹೌದ.
ಯಾರ ಬಾವ?
ಯಾರ ಹೇಳೋದು ಬೇಡ ತಮ್ಮ, ಅಡಿಗೆ ಮನೆಗೆ ತೋರಿಸಿದಂಗ ಆಕತಿಕಿ ಹೇಳೋದು ಬೇಡ.
ಹಾ ಯಾರ? ಹಾ ಹಾ ಹಾ
ನಮ್ಮವ್ರಿಂದ ನಿನಗ ಹುಲಿ ಬಂದೈತಿ, ಹುಲಿ ಮ್ಯಾಲ ನಮ್ಮವ್ರು ಯಾರ್ಯಾರು ಕೂತಾರ ಹೇಳ್ತಾನೆ ಕೇಳ.
ಹಾ ಬಂದದ. ಹಾ ಹಾ
ಸ್ವತಃ ನಮ್ಮ ಅಯ್ಯಪ್ಪ ಸ್ವಾಮಿ ತಾಯಿಗೆ ಹಾಲು ಬೇಕಾದ ಟೈಮ್ದಾಗ ಈಕಿನ ಹಾಲು ಏನು ಮಾಡ್ಯಾನ?
ಏನ್ ಮಾಡ್ಯಾರ? ಏನ್ ಮಾಡ್ಯಾರು?
ಹುಲಿ ಮ್ಯಾಲ ಕೂತ ಆಕಿನ ಕಿವಿ ಹಿಡಿದು ಗಚ್ಚಂಗ ಮನಿತನ ಬಂದಾನ ಕೂತ್
ಹೌದ್ ಹೌದ.
ಬಂದಾನೋ ಮಾಸ್ತರ್.
ಏ ಬಂದಾರ್ಲ.
ನಿಮ್ಮವ್ರು ಯಾರು ಕೂತಾರ ಹುಲಿ ಮ್ಯಾಲ ಅಂತ ಕೇಳ್ಯಾಳ.
ಹಾ ಕೇಳ್ಯಾರು.
ಯಾರು ಕೂತಾರ? ಅಯ್ಯಪ್ಪ ಸ್ವಾಮಿ ಹುಲಿ ಮ್ಯಾಲ ಬಂದಾನ.
ಹಾ ಬಂದಾನು.
ಇದು ಅಲ್ಲ, ಈ ಕೇಳಿ ಯಮನೂರಿಗೆ ಹೋದಂಗ ಕಾಣಂಗಿಲ್ಲ.
ಏನಾಗೈತೆ ಅಲ್ಲಿ?
ಯಮನೂರಾಗ ಏನು ಮಾಡ್ಯಾನ ಅವ?
ಏನ್ ಮಾಡ್ಯಾರ?
ಕೈಯಾಗ ಹಾವ ಹಿಡಿದಾನ, ಹುಲಿ ಮ್ಯಾಲ ಕೂತಾನವು ಯಮನೂರಪ್ಪ.
ಹಾ ಹಾ ಹೌದೌದ್ರಿ. ಹಾ ಹಾ ಹಾ
ಹೌದಲ್ಲ, ಅವನ ಹೆಸರು ಮಾತ್ರ ಬೇರೆ ಐತಿ, ಯಮನೂರಪ್ಪ ಈಗ ಕರೆದಾರ.
ಹಾ
ಆದ್ರ ತಂಗಿ ಯಾವಾದ್ರೂ ಹುಲಿ ಮ್ಯಾಲ ಕೂತಾನ.
ಹೌದ,
ಹೌದ್ ಹೌದ್ರಿ.
ಹುಲಿ ಮ್ಯಾಲ ಕೂತವ್ರ ನಿನಗೆ ಎಷ್ಟು ಮಂದಿನ ತೋರಿಸಲಿ.
ಹಾ ಹಾ ಏನತ್ತ?
ಈಗ ಬಂದಾಳ ಈಗ ನಾ ದೊಡ್ಡಕ್ಕೆ ನಾ ದೊಡ್ಡಕ್ಕೆ ಅಂತ ಹೇಳ್ತಾ, ಎಲ್ಲಿ ದೊಡ್ಡಕ್ಕಿದಿ ನೀನ?
ಏ ಬೇಕಲ್ಲ.
ಯಾತ್ರಾಗ
ಎದ್ರಾಗ ದೊಡ್ಡಕ್ಕಿದಿ?
ಹಾ
ಮೊದಲ ಹೇಳ್ಯಾರ ಶಾಸ್ತ್ರ ಏನ್ ಮಾಡ್ಯಾರು?
ಏನ್ ಮಾಡ್ಯಾರಪ್ಪ?
ಹೆಣ್ಣಿಗೆ ಏನ್ ಮಾಡ್ಯಾರ ಅಂದ್ರ ಮಾಸ್ತರ್, ಹಾಲಿಗೆ ಉಕ್ಕ ಬಾಳ, ಬೆನ್ನಿಗೆ ಬೆಕ್ಕ ಬಾಳ,
ಏನ್ ಮಾಡ್ಯಾರ? ಹಾಲಿಗೆ ಉಕ್ಕ ಬಾಳ.
ಹೆಣ್ಣಿಗೆ ಬೇಕು ಬಾಳ.
ಹಾ ಹಾ
ಇಂಥ ಹಾಡು ಹೆಂಗಸರಿಗೆಲ್ಲ ಸೊಕ್ಕ ಬಾಳ ತಿಳ್ಯಾರ ಅವ್ರು.
ಹಾಡು ಹೆಂಗ್ ಸರಿ ಸೋಕು ಬಂದೈತತ್ತಾರನ?
ಯಾಕ ಅವ್ರು ಹಂಗ ಮಾಡಿಲ್ಲ, ಈಕಿನ ನೋಡಿ ಮಾಡಿದಂಕ ಅಂತಾರ ಅವ್ರು.
ಹಾ ಹೆಂಗ?
ಹೆಂಗ ಮಾಡ್ಯಾರು? ಹಾಲಿಗೆ ಉಕ್ಕ ಬಾಳ, ಬೆನ್ನಿಗೆ ಬೆಕ್ಕ ಬಾಳ, ಇಂಥ ಹಾಡು ಹುಡುಗಿಯರಿಗೆ ಸೊಕ್ಕು ಬಾಳ ಅಂತ ಹೇಳ್ಯಾರ ಅವ್ರು.
ಹಾ ಬೆಕ್ಕ ಬಾಳ. ಹಾ ಹೇಳ್ಯಾರ ಹೇಳ್ಯಾರ.
ಏ ಮಾಯಾ ಅಂಬುದು ಕೆತ್ತನ ಬೇರ, ಮಾಯಾ ಅಂಬುದು ಕೆತ್ತನ ಬೇರ, ವರ್ಮಾನೆತ್ತ ನೋಡ ಹೆಸರ, ತಿಳಿದಾಳದ ಕುಂತಾನಲ್ಲ ಅಂದಣ ಇದನ ಎಲ್ಲ ಮಾಲಿಂಗಪುರ ಇರೋದು ರಂಗಲಾಲ. ಮಾಲಿಂಗೇಶ್ವರಂದತಿ ಅನುಕೂಲ, ಬಸವೇಶ್ವರಂದತಿ ಅನುಕೂಲ, ಹುಲಕಾಂತೇಶ್ವರಂದತಿ ಅನುಕೂಲ. ಮಲ್ಲಿಕ ಸಾಹೇಬನ ವಿಸ್ತಾರ, ಮಲ್ಲಿಕ ಸಾಹೇಬನ ವಿಸ್ತಾರ, ತೇಸಿ ಹೇಳ ನೆದರ ಮಜಕೂರ ಶಿವಾರ.
ಶಂಕರ ಗುರುವೇ ಶಂಕರ ಮನೋಹಾರ ಮನೋಹಾರ, ಶಿವನಿಂದ ಸೃಷ್ಟಿ ತಯಾರ ಶಿವಹಾರ.